Jyothi's Kitchenಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಉದ್ದಿನ ಬೋಂಡನ ಮಾಡ್ತಾಯಿದ್ದೀನಿ. ಉದ್ದಿನ ವಡೆ ಮಾಡೋ ಮೆಥಡಲ್ಲೇ ನಾನು ಈ ಬೋಂಡನ ಮಾಡ್ತಾಯಿದ್ದೀನಿ. ಕ್ರಿಸ್ಪಿಯಾದಂಥ ಬೋಂಡನ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಚಟ್ನಿ ಮಾಡ್ತಾಯಿದ್ದೀನಿ. ಬೋಂಡ ಜೊತೆ ಚಟ್ನಿ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಇದು. ಟೀ ಕಾಫಿ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ಜ್ಯೂಸ್ ಜೊತೆ ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ ಮಾಡಿಟ್ಕೊಂಡು. ಈಗ ಇದನ್ನು ಮಾಡುವ ವಿಧಾನನ ನೋಡ್ಕೊಳ್ಳೋಣ. ಒಂದು ಮೀಡಿಯಮ್ ಬೌಲ್ನಷ್ಟು ಉದ್ದಿನಬೇಳೆನ ನಾನು ತಗೊಂಡು ಉದ್ದಿನ ಬೋಂಡನ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆನ ಒನ್ ಅವರ್ ಸೋಕ್ ಮಾಡಿಟ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒನ್ ಅವರ್ ನೆಂದಿದೆ ಇದು. ಇದನ್ನು ಗ್ರೈಂಡರ್ಗೆ ಹಾಕಿ ರುಬ್ಕೊಳ್ಳೋಣ. ಇವಾಗ ಒಂದು ಅರ್ಧ ಚಮಚ ಪೆಪ್ಪರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕ್ರಷ್ ಮಾಡಿ. ಈರುಳ್ಳಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಚಿಲ್ಲಿ ತೊಗೊಂಡಿದ್ದೀನಿ, ಅದನ್ನು ಸಣ್ಣ ಕೆಚ್ಚಿಟ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ತೊಗೊಂಡಿದ್ದೀನಿ ರುಚಿಗೆ. ಸಣ್ಣ ಸ್ಪೂನಲ್ಲಿ ಸೋಡಾ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟಿಗೆ ನಾನೀಗ ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕ್ಕೊಳ್ಳಿ, ಸೋಡಾನು ಸ್ವಲ್ಪ ಹಾಕ್ಕೊಳ್ಳಿ. ಸೋಡಾ ಹಾಕ್ಕೊಂಡ್ರೆ ಅದು ಗರಿ ಗರಿಯಾಗಿ ಬರುತ್ತೆ. ಚಿಟಿಕೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿದೆ ನೋಡಿ. ಇಷ್ಟು ಮಿಕ್ಸ್ ಮಾಡಿಟ್ಕೊಂಡು ಈಗ ಹಿಂದೆನೇ ಅದನ್ನೇನು ನೆನೆಯೋಕ್ಕೆ ಬಿಡೋದು ಬೇಡ, ಹಿಂದೆನೇ ಎಣ್ಣೆ ಇಟ್ಟು ಈಗ ನಾನು ಬೋಂಡನ ಮಾಡ್ಕೊತೀನಿ. ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬೋಂಡ ಎಷ್ಟು ಮುಳುಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಸಾಕು. ಎಣ್ಣೆ ಕಾಯ್ತಾ ಇದೆ, ಈಗ ಕಾದಿದೆ ನೋಡಿ. ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡಿದ್ರೆ ಅದು ಮೇಲೆ ಬರುತ್ತಲ್ಲ, ಈಗ ಕಾದಿದೆ ಈಗ ಎಣ್ಣೆ ಅಂತ. ಒಂದೊಂದೇ ಬೋಂಡ ಆಕಾರಕ್ಕೆ ಅದನ್ನು ನಾವು ಬಿಟ್ಕೊಳ್ಳೋಣ ನೋಡಿ. ಹೀಗೆ ನಿಧಾನಕ್ಕೆ ಎಣ್ಣೆ ಕಾದಿರುತ್ತೆ, ನಿಧಾನಕ್ಕೆ ಬಿಟ್ಕೊಳ್ಳೋಣ. ನೀರು ಕೈಗೆ ಒಂದು ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ಬಿಟ್ಕೊಳ್ಳೋಣ ನೋಡಿ. ಅದು ಚೆನ್ನಾಗಿ ಬೆಂದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ನಾವು ತಿರುಗಿಸಿ ಇವಾಗ ನೋಡಿ ಈಗ ರೆಡಿಯಾಗಿದೆ ಈಗ ಬೋಂಡ. ಈ ಕಲರ್ ಬಂದಮೇಲೆ ನಾವು ಎತ್ಬಿಡೋಣ, ಅದನ್ನು ಎತ್ಬಿಡಬೇಕು. ಬೋಂಡ ಈಗ ರೆಡಿಯಾಗಿದೆ ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ಬೋಂಡ. ಉದ್ದಿನ ವಡೆಗೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅದೇ ಸೇಮ್ ಇದಕ್ಕೆ ಹಾಕೋದು. ಅದು ಆಕಾರ ಮಾತ್ರ ನಾವು ಅದನ್ನು ಬೋಂಡ ರೀತಿ ಅದನ್ನು ಎಣ್ಣೆಗೆ ಬಿಟ್ಕೊಂಡಿದ್ದೀವಿ. ಅದು ತೂತು ಮಾಡ್ಕೋತೀವಿ, ಇದು ಬೋಂಡ ಥರ ಹಾಕ್ಕೊಂಡಿದ್ದೀವಿ. ಬೋಂಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದು ಒಳ್ಳೆ ಕ್ರಿಸ್ಪಿಯಾಗಿ ಮೇ ಒಳಗಡೆ ತುಂಬ ಸಾಫ್ಟ್ ಇದೆ, ಮೇಲೆ ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು. ಕಾಫಿ ಟೀ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಇದು. ನಾವು ಈ ಬೋಂಡನ ಇಡ್ಲಿ ಜೊತೆಗೂ ಮಾಡ್ಕೋಬಹುದು.
ಉದ್ದಿನ ವಡೆನೇ ಇದು, ಬಟ್ ಬೋಂಡ ಅಷ್ಟೇ. ಅದ್ರ ಜೊತೆ ಚಟ್ನಿ ಮಾಡ್ಕೊಂಡಿದ್ದೀನಿ ನಾನು. ಮಕ್ಕಳಿಗೆ ಬೇಕು ಅಂದರೆ ಸಾಸು ಸಾಸು ಹಾಕ್ಕೊಟ್ರೆ ಮಕ್ಕಳಿಗೆ ಚೆನ್ನಾಗಿ ಇಷ್ಟ ಆಗುತ್ತೆ, ಅವ್ರಿಗೆ ಸಾಸ್ ಜೊತೆನೂ ತಿನ್ಬೋದು. ಪುದೀನ ಚಟ್ನಿನೂ ಮಾಡ್ಕೋಬೋದು ಇದ್ರ ಜೊತೆ. ಚಟ್ನಿನ ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು strawberry ಜ್ಯೂಸನ್ನ ಸರ್ವ್ ಮಾಡ್ಕೊಂಡಿದ್ದೀನಿ ವಡೆ ಜೊತೆ ಕುಡಿಯೋದಕ್ಕೆ. ಟೀ ಕಾಫಿ ಜೊತೆನೂ ಈ ಬೋಂಡ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಜ್ಯೂಸ್ ತೊಗೊಂಡಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನೀವು ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.